ನಿನ್ನೆ ನಿನ್ನೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವಕ್ಫ್ ಬೋರ್ಡ್ನಲ್ಲಿ ನಾಲ್ಕು ಕೋಟಿ ರೂಪಾಯಿ ಹಗರಣ ಸುದ್ದಿ ಬಂತು. ವಕ್ಫ್ ಬೋರ್ಡ್ನಲ್ಲಿ ನಾಲ್ಕು ಕೋಟಿ ರೂಪಾಯಿ ಹಗರಣದ ಸುದ್ದಿ ಪತ್ರಿಕೆಗಳಲ್ಲಿ ಬಂತು.
ಬೋವಿ ನಿಗಮದ್ ಬಂದಿದೆ, ಟ್ರಕ್ ಟರ್ಮಿನಲ್ ಬಂದಿದೆ, ಬರ್ತಾವೆಲ್ಲ ಟ್ರೈಲರು, ಪಿಕ್ಚರ್ ಬಹಳ
ನಾನು ಹೇಳ್ತೀನಿ ಹೇಳ್ತೀನಿ
ನಾನೇನು ಮಾಡಕ್ಕಾಗಲ್ಲ, ನೀವು ಹಿಂಗ್ ಬಾಯ್
ಬಾಕಿ ಇದೆ.
ಈಗ
ಹಾಕಿದ್ರೆ ನನ್ಗೇನು.
ಅಲ್ಲ, ಟ್ರಕ್ ಟರ್ಮಿನಲ್ ಇದೆ, ಬೋವಿ ನಿಗಮ ಇದೆ, ಕೋವಿಡ್ ಇದೆ.
ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆನಲ್ಲೂ ಹಗರಣ ನಡೆದಿದೆ.
ನಿಮ್ಮ ಎಕ್ಸ್ ಎಂ ಎಲ್ ಸಿ ಕೂಡ ಅರೆಸ್ಟ್ ಆಗಿದ್ದಾರೆ.
ಕುಮಾರಸ್ವಾಮಿದಿದೆ,
ದಲಿತ ದಲಿತ ನೋಡಿ ನೋಡಿ ಸಭಾಧ್ಯಕ್ಷರೇ, ಸಭಾಪತಿಗಳೇ, ನಿಮಗೆ ನಿಮಗೆ ಯಾಕೆ ಮಧ್ಯೆ ಮಧ್ಯೆ ಮಾತಾಡ್ತಾರೆ ಅಂತ ಹೇಳಿದ್ರೆ, ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ.
ದೇವೇಗೌಡಂದಿದೆ.
ಸತ್ಯ ಇದ್ದದ್ದಿದ್ದಂಗೆ ಹೇಳಿದ್ರೆ
ಅದ್ ನಿಮಗೂ ಅನ್ವಯ ಆಗುತ್ತೆ.
ಸರ್, ಒಂದ್ ಸರಿನೂ ಇವ್ರು ಗೆಲ್ಲಿಲ್ಲ ಸರ್.
ಇದ್ದದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿಗೆ ಒದ್ದಂಗೆ ಆಗತ್ತೆ.
ಬಿಜೆಪಿ ಅವ್ರಿಗೊಂದ್ ಸರಿನೂ ಅಧಿಕಾರ ಬರ್ಲಿಲ್ಲ.
ಹಾಗಾಗಿ ಹಾಗಾಗಿ ಈಗ
ಬರೀ ಬರೀ ಸುಳ್ಳು ಹೇಳ್ಕೊಂಡು ಲೂಟಿ ಮಾಡ್ಕೊಂಡು ಫ್ಲೈಟ್ಗಳಲ್ಲಿ ಕರ್ಕೊಂಡೋಗಿ ಸರ್ಕಾರಗಳು ಮಾಡಿ ಇವ್ರು ಬಂದಿರೋದು. ಇವರೆಲ್ಲ ಲೂಟಿ ಮಾಡಿದ್ದನ್ನ ನಮ್ಗೆ ಹೇಳ್ತಾರೆ. ಭೂ ಬೋವಿ
ಈಗ ಅವ್ರ ಹಿರಿಯ ಸದಸ್ಯರಿದ್ದಾರೆ. ನಾವು ಈಲ್ಡ್ ಆಗದೆ ಇದ್ದಾಗ ಈಲ್ಡ್ ಆಗದೆ ಇದ್ದಾಗ ಹೀಗೆ ಎದ್ದು ಮಾತಾಡೋದು. ಸಭಾ ಸಭಾಧ್ಯಕ್ಷರೇ, ಆ ಪೀಠಿಕೆನಲ್ಲಿ ನಾ ಮಾತಾಡ್ತಾ ಒಂದ್ ಮಾತು ಹೇಳಿದೆ, ಆಡು ಮುಟ್ಟದ ಸೊಪ್ಪಿಲ್ಲ, ಆಡು ಎಲ್ಲಾ ಸೊಪ್ಪನ್ನು ಮೇಯುತ್ತೆ. ಬಹುಶಃ
ಪ್ರತಿ ಸಾರಿ ಅವರ ಇವ್ರನ್ನ ದುಡ್ಡು ಕೊಟ್ಟು ಕೊಂಡ್ಕೊಂಡು ಸರ್ಕಾರಗಳು ಮಾಡಿ ಲೂಟಿ ಹೊಡೆದು ಇವರೆಲ್ಲ ನಮ್ಗೆ ಬುದ್ಧಿ ಹೇಳ್ತಾರೆ ಅಂದ್ರೆ ಏನ್ರಿ ಹೇಳೋದು?
ಭ್ರಷ್ಟಾಚಾರ ನಡೆಸ್ತಕ್ಕಂಥ
ಆ ಜನ ಮೊನ್ನೆ ಅರವತ್ತಾರಕ್ಕೆ ತಂದು ನಿಲ್ಸಿದ್ದಾರೆ ಇವ್ರನ್ನ.
ಸಭಾ ಸಭಾ ಸಭಾಧ್ಯಕ್ಷರೇ, ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ರೀತಿನಲ್ಲಿ
ಎಷ್ಟಕ್ಕೆ? ಅರವತ್ತಾರಕ್ಕೆ ತಂದು ನಿಲ್ಸಿ
ಭ್ರಷ್ಟಾಚಾರ ನಡೆಸೋರು ಆಡನ್ನು ಮೀರಿಸೋ ರೀತಿನಲ್ಲಿ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋದು ಒಂದು ಗಾದೆ ಮಾತು. ಈ ಭ್ರಷ್ಟಾಚಾರ ನಡೆಸ್ಲಿಕ್ಕೆ ಬಂದಿರತಕ್ಕಂಥವ್ರು ಆಡನ್ನು ಮೀರಿಸೋ ರೂಪದ ರೀತಿಯಲ್ಲಿ ಎಲ್ಲದರೊಳಗೂ ಎಲ್ಲದರೊಳಗೂ ಲೂಟಿ ಹೊಡೆದಿದ್ದಾರೆ.
ಚೆಕ್ಗಳಲ್ಲಿ ಅಫಿಷಿಯಲ್ ಆಗಿ ಲಂಚ ತಗೊಂತೀವಿ ಸಭಾಪತಿಗಳೇ,
ಸಭಾನಾಯಕರೇ, ನೀವು ಆ
ಅಲ್ಪಸಂಖ್ಯಾತರಲ್ಲೂ ಲೂಟಿ,
ಚೆಕ್ಗಳಲ್ಲಿ ಅಫಿಷಿಯಲ್ ಆಗಿ
ವೆಂಕಟೇಶ್ ಅವ್ರಿಗೆ
ಹಿಂದುಳಿದ
ತಗೊಂತೀವಿ ಲಂಚನ.
ಹೇಳ್ತೀರಾ, ನಾನು ಏನಾದ್ರೂ ಕ್ರಮ ಮಾತ್ರ ತಗೊಳ್ತೀನಿ, ಮಾತ್ರ ಖಂಡಿತ ತಗೊಳ್ತೀನಿ ಮಾತ್ರ.
ವರ್ಗದಲ್ಲೂ ಲೂಟಿ, ದಲಿತರ ಹಣದಲ್ಲೂ ಲೂಟಿ. ಬಹುಶಃ ಐಯಿಂದ ಪರಿಭಾಷೆಗೆ ಒಂದು ಹೊಸ ಡೆಫಿನೇಷನ್.
ಹೇಳಿದ ಅರ್ಥ ಮಾಡ್ಕೊಳ್ಳೋಕಿದ್ರೆ ಒಂದು ಸರಿ ಒಂದ್ ನಿಮಿಷ ನೋಡಿ ನೋಡಿ ಸಭಾನಾಯಕರೇ, ಪ್ರತಿ ಸಾರಿ ಸುಮ್ಮನೆ ಇಲ್ದಿದ್ದಕ್ಕೆ ಎದ್ದಿದ್ರೆ ನಾನು ಮಾತ್ರ ಕೆಲವು ಕ್ರಮ ತಗೊಳ್ಬೇಕಾಗತ್ತೆ.
ಈಗ ಹಂಡ್ರೆಡ್ ಪರ್ಸೆಂಟ್ ತಿಂದಾಕ್ಬಿಟ್ಟಿದ್ದೀರಲ್ಲ, ಹಂಡ್ರೆಡ್ ಪರ್ಸೆಂಟ್ ತಿಂದಾಕ್ಬಿಟ್ಟಿದ್ದೀರಾ.
ದಯವಿಟ್ಟು ತಾವು ಹೇಳ್ತೀರಾ ಇಲ್ವಾ?
ಏನ್ ವಿಷಯ ಐತಂದ್ರೆ ಮಾತಾಡಕ್ ಹೇಳಿ.
ತಂದವ್ರು ಯಾರ್ರಿ? ಮಾಡಿಸ್ಕೊಂಡಿದ್ಯಾರು? ಆ ನಲವತ್ತು ಪರ್ಸೆಂಟ್ ಮಾಡ್ಲಿಕ್ಕೆ ಬಂದಿದ್ದು ಯಾರಿಗೆ?
ದುಡ್ಡು ಹಾಕಿದ್ದ
ನಲವತ್ತು ಪರ್ಸೆಂಟ್.
ಸಭಾ ಸಭಾಧ್ಯಕ್ಷರೇ, ಅವರ ಅವರ ಉದ್ದೇಶ ಏನಿದೆ ಅಂದ್ರೆ ಸತ್ಯ ಹೊರಗೆ ಬರಬಾರ್ದ ಬರದಂತೆ ನೋಡ್ಕೊಳ್ಬೇಕು ಅನ್ನುವಂತ ಉದ್ದೇಶ ಇದೆ. ಇದ್ರ ಪರಿಣಾಮ ಏನಾಗುತ್ತೆ ಅಂದ್ರೆ ಭ್ರಷ್ಟಾಚಾರಿಗಳಿಗೆ ಬಲ ಬರುತ್ತೆ. ನಾನು ಇನ್ನು ಇಡೀ ಪಕ್ಷವನ್ನ ಭ್ರಷ್ಟಾಚಾರಿ ಪಕ್ಷ ಅಂತ ಆರೋಪ ಮಾಡಿಲ್ಲ. ಕೆಲವು ವ್ಯಕ್ತಿಗಳು ಮಾತ್ರ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದೀನಿ.
ನೀವೇನ್ ಬಹಳ ಸತ್ಯ ಹರಿಶ್ಚಂದ್ರು, ನಿಮ್ಮ ಹಗರಣಗಳು ಇಷ್ಟ ಅದಾವಲ್ಲ.
ಇದೆಲ್ಲ ನೋಡಿದಾಗ ಏನನ್ಸುತ್ತೆ ಅಂದ್ರೆ, ನೀವು ಒಬ್ಬೊಬ್ರಿಗೆ ಯಾಕ್ರಿ ಹೇಳ್ತೀರಿ, ನಾವೆಲ್ಲ ಅವರೇ ಅಂತ ಸಮರ್ಥನೆಗೆ ಹೊರಟಂಗಿದೆ, ನಾವೆಲ್ಲ ಅವರೇ ಅಂತ ಸಮರ್ಥನೆಗೆ ಹೊರಟಾಗಿದೆ. ಮತ್ತೆ
ಯಾವ ರೀತಿಯಾಗಿ ಪ್ರೋರೋಕ್ ಮಾಡಿ ಮಾತಾಡ್ತಾ ಇದ್ದಾರೆ ಅವರೆಲ್ಲ. ಈಗ ಅದಕ್ಕೆ ನಾವು ಸುಮ್ಮನೆ ಕುಂದಿರ್ಬೇಕಾ ಇಲ್ಲಿ? ಅವ್ರು ಮಾತನಾಡ್ತಕ್ಕಂಥದ್ದು ನಾನು ಅವ್ರ ಬಗ್ಗೆ ನಡೆ, ನಾನು ಸಭಾನಾಯಕರಾಗಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ನೀವೇ ಮಾತಾಡ್ತಾ ಇದ್ರಲ್ಲ, ಏನು
ನಿಮ್ಮವ್ರಿಗೆ ಸುಮ್ಮನೆ ಕೇಳ್ರಿ.
ಅಧ್ಯಕ್ಷರೇ, ಇಡೀ ಪಕ್ಷನ
ಇದೆಲ್ಲ?
ನಿಮ್ದು ಉದ್ದೇಶನೇ ಬೇರೆ ಇದೆ.
ಇಡೀ ಪಕ್ಷದ ಬಗ್ಗೆ ಮಾತಾಡೋದಕ್ಕೆ ಯಾರು ಹಾಕೊಟ್ಟಿರೋದು? ಇಡೀ ಪಕ್ಷದ ಬಗ್ಗೆ ಮಾತಾಡೋದಕ್ಕೆ ಯಾರು ಹಾಕೊಟ್ಟಿರೋದು?
ಅದ್ರಲ್ಲಿ ಮುಳುಗಿ ಹೋಗಿದ್ರಿ ನೀವು, ಮುಳುಗಿ ಹೋಗಿದ್ರಿ, ಹೊರ ಬರ್ಲಿಕ್ಕೆ
ವಿಷಯಕ್ಕೆ ಸೀಮಿತವಾಗಿ
ಸಭಾ
ಆಗೋದಿಲ್ಲ.
ಮಾತಾಡಕ್ಕೆ ಹೇಳಿ.
ಸಭಾಧ್ಯಕ್ಷರೇ, ನನಗೆ ನನಗೆ
ಅನ್ನೆಸೆಸರಿ ವಿಷಯಕ್ಕೆ ಸಂಬಂಧ ಪಟ್ಟಿಲ್ದಿರೋದನ್ನೆಲ್ಲ ಮಾತನಾಡಿದ್ರೆ ಎಲ್ಲರೂ ಅಡ್ಡಿ ಪಡಿಸೇ ಪಡಿಸ್ತಾರೆ.
ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರದಲ್ಲಿ ಆಡನ್ನು ಮೀರಿಸೋ ರೀತಿನಲ್ಲಿ ಎಲ್ಲದರೊಳಗೂ ಭ್ರಷ್ಟಾಚಾರ, ಎಲ್ಲ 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 ಎಲ್ಲದರೊಳಗೂ
ಪುಟ್ಟಣ್ಣ ಪುಟ್ಟಣ್ಣ ಕೂತ್ಕೊಳ್ಳಿ, ಪುಟ್ಟಣ್ಣ ಕೂತ್ಕೊಳ್ಳಿ, ಪುಟ್ಟಣ್ಣ
ಭ್ರಷ್ಟಾಚಾರದ ಬಗ್ಗೆ ಹೇಳ್ತಾರಲ್ಲ, ಇವ್ರ ಅಧಿಕಾರಕ್ಕೆ ಹೆಂಗ್ ಬಂದ್ರು ಅಂತ ತೆಗೀರಿ ಸ್ವಾಮಿ.
ಭ್ರಷ್ಟಾಚಾರ ಮಾಡಿರೋದು ಮಾತ್ರ ಅಲ್ಲ, ಎಲ್ಲ ಎಲ್ಲದ್ರೊಳಗೂ ಎಲ್ಲ ಎಲ್ಲದರೊಳಗೂ ಭ್ರಷ್ಟಾಚಾರ
ಹೇಳಿ, ನಿಮ್ ದೊಡ್ಡ ಅನುಭವ ಇದೆ, ನಿಮ್ಗೆ ಎಕ್ಸ್ಪೀರಿಯನ್ಸ್, ಪ್ರಾಕ್ಟಿಕಲ್ ನೀವು ಇದ್ರಲ್ಲ, ಹೇಳಿ ಇವ್ರಿಗೆ.
ಕೂತ್ಕೊಳ್ಳಿ ಪುಟ್ಟಣ್ಣ.
ಎಲ್ಲ.
ಡೈರೆಕ್ಟ್ ಆಗಿ
ಈಗ ಈಗ ಏನಾಗ್ತದೆ, ಕೆಲವರು ನಿತ್ಯ ಕೆಲವರು ನಿತ್ಯ ಸುಮಂಗಲಿಯರು ಇರ್ತಾರೆ.
ಕಂಪನಿಯಿಂದ ಬಂದಿಲ್ಲ ಆರ್ ಟಿ ಜಿ ಎಸ್ ಟ್ರಾನ್ಸ್ಫರ್.
ಆ ನಿತ್ಯ ಸುಮಂಗಲಿಯವರು ಎಲ್ಲ ಅಧಿಕಾರ ಇರುತ್ತೋ ಅಲ್ಲಿಗೆ ಹೋಗ್ತಾರೆ. ಆ ನಿತ್ಯ ಸುಮಂಗಲಿಯವರು ಕೆಲವರು ಇದ್ದೇ ಇರ್ತಾರೆ, ಏನ್ ಮಾಡೋದು? ಎಲ್ಲ ಅಧಿಕಾರ ಇರುತ್ತೆ ಅಲ್ಲಿಗೆ ಹೋಗ್ತಾರೆ ನಿತ್ಯ ಸುಮಂಗಲಿಯರು.
ಏನ್ ಮಾಡೋದು? ಎಷ್ಟು ಬಂದ್ರು ನಿಮ್ಗೆ ಬೇಕಲ್ಲ, ಬೇರೆಯವ್ರಿಗೆ ಬಿಡೋದೇ ಇಲ್ಲಲ್ಲ ನೀವು, ಬೇರೆಯವ್ರಿಗೆ ಏನು ಬಿಡೋದೇ ಇಲ್ಲಲ್ಲ.
ಆ ದೀರ್ಘ ಸುಮಂಗಲಿಯರು, ನಿತ್ಯ ಸುಮಂಗಲಿಯರು, ದೀರ್ಘ ಸುಮಂಗಲಿಯರು. ಸಭಾ ಸಭಾಪತಿಗಳೇ ಸಭಾ ಸಭಾಪತಿಗಳೇ ನಾನು
ಕೋಟ್ ಮಾಡ್ಬೇಕು ಸರ್ ಇಲ್ಲಿ?
ಸಮ ಸಭ
ಯಾಕೆ ನಿತ್ಯ ಸುಮಂಗಲಿಯರನ್ನೇ ಕೋಟ್ ಮಾಡ್ಬೇಕು? ನನ್ನ ಪ್ರಶ್ನೆ. ಯಾಕೆ ಪುರುಷರಿಗೆ ಸಂಬಂಧಪಟ್ಟದ್ದು ಯಾವ ಪದಗಳಿಲ್ವೇ?
ಏ ಅಕ್ಕ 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 ಹಳೇ ಹಳೇ ಮಾ ಹಳೇ ಮಾತು ಕಣಕ್ಕ ಅದು.
ಯಾಕೆ ಕೇಳ್ಬೇಕವರು? ಮಹಿಳೆಯರನ್ನು ಕುರಿತಾದ ನಿತ್ಯ ಸುಮಂಗಲಿ ಪದವನ್ನು ಯಾಕೆ ಬಳಸ್ತೀರಿ ನೀವು? ನೀವು ಪುರುಷರಿಗೆ ಸಂಬಂಧಪಟ್ಟಂತ ಪದಗಳನ್ನು ಬಳಸಲ್ಲ. ಯಾಕೆ ಬರೀ ಮಹಿಳೆಯರ ಪರವಾದಂತ
ಏನ್ ಮಾಡ್ತೀರಕ್ಕ ಹಳೆ ಮಾತು ಇವತ್ತಿಂದಲ್ಲ, ಸಾವಿರಾರು ವರ್ಷದಿಂದ ಬಳಕೆಯಲ್ಲಿರೋದು.
ಯಾವತ್ತಿಂದನಾಗ್ಲಿ ಈ ಕಾಲಕ್ಕೆ ಬೇಕಾಗಿಲ್ಲ. ಮಹಿಳೆಯರು ಎಚ್ಚರಾಗಿದ್ದಾರೆ, ಜಾಗೃತರಾಗಿದ್ದಾರೆ. ಆ ಪದಗಳನ್ನು ನೀವು ಬಳಸಬೇಡಿ ಗೌರವಾನ್ವಿತ ಸದಸ್ಯರು ನೀವು.
ಅರೇ ಅನ್ಪಾರ್ಲಿಮೆಂಟ್ ಅದು,
ಅನ್ ಪಾರ್ಲಿಮೆಂಟ್ ಅಲ್ಲ, ಆದ್ರೂ ಸಂಸ್ಕಾರಯುತವಾದಂತರಲ್ವಾ ನೀವು?
ಅದು ಗೌರವದ ಪದ. ಸುಮಂಗಲಿ ಅಂದ್ರೆ ಏನ್ ಹೇಳಿ?
ಬಹಳ ಸಂಸ್ಕಾರಯುತವಾದಂತವ್ರಲ್ವೇ ನೀವು?
ಸುಮಂಗಲಿ ಅಂದ್ರೆ ಏನ್ ಹೇಳಿ? ಅತ್ಯಂತ ರೆಸ್ಪೆಕ್ಟ್ಫುಲ್ ವರ್ಡ್ ಅದು.
ಸುಮಂಗಲಿ ಅನ್ನುವ ಪದ ಗೌರವಯುತವಾದಂತ ಪದ.
ಸಂಸ್ಕಾರವಂತರು, ಸಂಪ್ರದಾಯಸ್ಥರು,
ಇರ್ಲಿ, ಮಾತನಾಡಿ ಮಾತನಾಡಿ.
ನೀವು ಅತ್ಯಂತ ಗೌರವದ ಪದ.
ಸಂಸ್ಕಾರವಂತರು, ಗೌರವಾನ್ವಿತರು, ಮಹಿಳೆಯರ ಬಗ್ಗೆ ಗೌರವ
ಇದರಿಂದ ಸಿ ಟಿ ರವಿ ಅವರ
ಹಾ
ಇರೋರು. ನಿತ್ಯ
ಮನಸ್ಥಿತಿ ಏನು,
ಸಭಾ ಸಭಾ ಸಭಾ
ಸುಮಂಗಲಿ ಯಾಕ್ ಬೇಕು ನಿಮ್ಗೆ?
ಮಹಿಳೆಯರ ಬಗ್ಗೆ ತಮಗಿರುವಂತ
ಸಭಾ ಸಭ
ನಿತ್ಯ ಸುಮಂಗಲಿ ಯಾಕ್ ಬೇಕು ನಿಮ್ಗೆ?
ಮನಸ್ಥಿತಿ ಏನು ಅನ್ನೋದು ಗೊತ್ತಾಗುತ್ತೆ.
ಸಭಾ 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 ಸಭಾಪತಿಗಳೇ, ನಾನು ಯಾಕೆ ಯಾಕೆ ಈ ಇದನ್ನ ಬಳಕೆ
ಇನ್ನೂ ನೀವು ಮನಸ್ಮತಿಯನ್ನ ಬಿಟ್ಟಿಲ್ಲ. ಮಹಿಳೆ ಬಗ್ಗೆ ಇಷ್ಟೊಂದು
ಅಲ್ಲ ಅಲ್ಲ,
ಮಾಡ್ಬೇಕಾಯ್ತು ಅಂದ್ರೆ,
ಕೀಳಾಗಿ ಮಾತನಾಡ್ತಾ ಇದ್ದೀರಲ್ಲ, ಇನ್ನು ಮನಸ್ಮೃತಿಯನ್ನ ಬಿಟ್ಟೇ ಇಲ್ಲ ನೀವು.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು, ಒಂದ್ ನಿಮಿಷ ಕೂತ್ಕೊಳ್ಳಿ ಸಿ ಟಿ ರವಿ ಅವರೇ.
ಅಲ್ಲ ಅಲ್ಲ ಬಿಡಿ, ಅದ್ರ ಅದನ್ನ ಈ ರೀತಿ ಮಾತಾಡಕ್ಕೂ ಹೋಗ್ಬಾರ್ದು.
ಮಂತ್ರಿಗಳೇ, ಮಂತ್ರಿಗಳು ಮಂತ್ರಿಗಳು ಆ ಸುಮಂಗಲಿ ಅನ್ನುವಂಥ ಪದದ ಅರ್ಥವನ್ನು ಹೇಳಿ ಮುಂದೆ ಹಿಂದಿನ ಕಡತದಲ್ಲಿ ಅದು ಕೆಟ್ಟ ಪದ ಆದ್ರೆ ತಕ್ಷಣ ನೋಡಿ.
ಬಹಳ ಹಳೆ ಮಾತು ಅಂತ ಹೇಳ್ತಿರಲ್ಲ, ಹಳೆ ಇದು ಅಂತ ಹೇಳ್ತಿರಲ್ಲ, ಬಿಡಿ ಅದನ್ನ ಬಿಡಿ.
ಮಂತ್ರಿಗಳು ಸಿ ಟಿ ರವಿ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಕೂತ್ಕೊಳ್ಳಿ.
ನೀವು ಒಬ್ಬ ಮಹಿಳೆಯಾಗಿ, ನೀವು ಒಬ್ಬ ಮಹಿಳೆಯಾಗಿ
ಮಂತ್ರಿಗಳು ಒಂದ್ ನಿಮಿಷ
ಮಹಿಳೆಯಾಗಿ ಕೇಳ್ತಾ ಇರೋದು,
ಮಹಿಳೆಯಾಗಿ ನೀವು ಅದಕ್ಕೆ ನೋಡ್ಕೊಂಡು
ಒಂದ್ ನಿಮಿಷ ಮಂತ್ರಿಗಳು
ಸುಮಂಗಲಿ ಅಂದ್ರೆ ಕೆಟ್ಟ ಪದನ?
ಕೂತ್ಕೊಳ್ತಿರಲ್ಲ, ನೀವ್ ಎದ್ದು ಮೊದ್ಲು ಅದನ್ನ
ಮಂತ್ರಿಗಳು
ಮಹಿಳೆ
ಇದನ್ ಮಾಡ್ಬೇಕು.
ನೀವು ಒಂದು ಒಂದು ಒಂದೇ ಒಂದು ನೀವೀಗ ಮಾತನಾಡ್ತಿದ್ದೀರಿ, ಮಾತನಾಡಿ.
ಸುಮಂಗಲಿ ಅಂದ್ರೆ ಕೆಟ್ಟ ಪದನ ಅಂತ ಹೇಳಿ.
ಒಂದ್ ನಿಮಿಷ ಅಕ್ಕ ಕೂತ್ಕೊಳ್ಳಿ.
ಸುಮಂಗಲಿ ಅಂದ್ರೆ ಯಾರು?
ನಿಮ್ಗೇನಾದ್ರೂ ಸ್ವಲ್ಪ ಬುದ್ಧಿ ಇಲ್ವಾ?
ನಮ್ಗೆ ನಾವೇ ಮೈಕಲ್ಲಿ ಹಾಕೊಡ್ತೀರಾ?
ಒಬ್ರಿಗೆ ಅವಕಾಶ ಕೊಟ್ಟ ಮೇಲೆ ನೀವು ಅದಕ್ಕೆ ಉತ್ತರ ಕೊಡಿ. ಯಾಕೆಂದ್ರೆ ಇದು ಸ್ವಲ್ಪ ಗಂಭೀರವಾದಂತಹ ಒಂದು ಪದ ಬಳಕೆ ಅನ್ನುವಂತ ಹೇಳಿ ಕೇಳ್ತಾ ಇದೀಯಾ ಪುಟ್ಟಣ್ಣ? ಕೂತ್ಕೊಳ್ಳಿ, ನೀವ್ ಹೇಳಿ.
ಅಲ್ಲ, ಭಾರತಿ ಶೆಟ್ಟಿ ಅವರು ಬೆಂಬಲ ವ್ಯಕ್ತಪಡಿಸ್ತಾವ್ರೆ ಮಹಿಳೆಯರಿಗೆ.
ದೀರ್ಘ ಸುಮಂಗಲಿಯವರು ಸುಮಂಗಲಿಯವರು ಅನ್ನೋಂಥ ಪದದ ಅರ್ಥಗಳೇನು ಅಂತ ಅದೇನಾದ್ರೂ ಕೆಟ್ಟ ಪದ ಆದ್ರೆ ಕರ್ತದಿಂದ ತಕ್ಷಣ
ಸರ್
ಅದಕ್ಕೆ ಆಕ್ಷೇಪ
ಹೇಳಿ
ಸರ್
ಮಾಡಿಲ್ಲ ಅವರು.
ಮಾನ್ಯ
ಒಂದ್ ನಿಮಿಷ.
ಹೇಳಿ.
ಸಭಾಪತಿ ತಮಗ್ ಗೊತ್ತಿಲ್ಲದೆ ಇರೋದೇನಿದೆ?
ಅವರು ದೀರ್ಘ ದೀರ್ಘ ಸುಮಂಗಲಿ ಅಂತ ಹೇಳಲಿಲ್ಲ, ಅವರು ದೀರ್ಘ ಸುಮಂಗಲಿ ಅಂತ ಹೇಳಲಿಲ್ಲ, ನಿತ್ಯ ಸುಮಂಗಲಿಯರು ಅಂತ ಹೇಳಿದ್ದಾರೆ.
ಹೇಳಿ ಮತ್ತೆ ಏನು ಸುಮಂಗಲಿಯರು ದೀರ್ಘ ಸುಮಂಗಲಿಯರು ಅನ್ನೋಂಥ
ನಿತ್ಯ ಸುಮಂಗಲಿ ಅಂತ ಹೇಳಿದ್ದಾರೆ.
ಅವ್ರು ಮಾತಾಡ್ತಾ ಇರುವಂತ
ಗೌರವಯುತವಾದಂತ ಪದ ಅದು,
ದೀರ್ಘ ಸುಮಂಗಲಿಯರಿಗೆ ನಿತ್ಯ
ಶೈಲಿ ದಾಟಿ
ಅದೊಂದು
ಸುಮಂಗಲಿಯರಿಗೆ ವ್ಯತ್ಯಾಸ
ಅವರ ಮನಸ್ಥಿತಿಯನ್ನು
ಗೌರವಯುತವಾದಂತ ಪದ, ಅದಕ್ಕೆ ಅಬ್ಜೆಕ್ಷನ್
ಇರುತ್ತೆ. ಅವರ
ತೋರಿಸುತ್ತೆ ಅಂತ ಅವ್ರು ಹೇಳ್ತಾರೆ.
No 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 no
ಮನಸ್ಥಿತಿ ಏನು
ಮಾಡ್ತೀರಿ ಅಂದ್ರೆ ಏನು
ಗೌರವಯುತ ಅಂತ
ಅನ್ನೋದನ್ನ
ಮಾಡಕ್ಕಾಗಲ್ಲ.
ಹೇಳಕ್ ಹೋಗ್ಬೇಡಿ.
ನೋಡಿ.
ಸಿ ಟಿ ರವಿ ಅವರೇ ಮಾತನಾಡಿ
ಇದನ್ನ ಕಡತದಿಂದ ಹೊರ ಹಾಕಿ
ಯಾರನ್ನ ಕುರಿತು ನಿತ್ಯ
ಮಾತನಾಡಿ.
ಸರ್.
ಸುಮಂಗಲಿಯರಂತಾರೆ? ಅವ್ರ ಕಾಯಕ ಏನು?
ಸಭ ಸಭಾಪತಿಗಳೇ,
ಇವತ್ತಿನ ಕಾಲಕ್ಕೆ ಅವ್ರ
ನೋಡಿ,
ಹಾ,
ಸ್ಥಾನಮಾನ ಏನು?
ವಧುವರರು ಬಂದಾಗ ಯಾರೇ ಬರ್ಲಿ
ಅಲ್ಲ,
ಪರೋಕ್ಷವಾಗಿ ಏನ್ ಬೇಕಾದ್ರೆ ಯಾವ ತರ ಏನು ಅರ್ಥ ಯಾಕೆ ಏನಿದೆ ಅರ್ಥ ಮಾಡ್ಕೋಬೇಕು?
ನಾವು ಆಶೀರ್ವಾದ ಮಾಡ್ತೀವಿ, ದೀರ್ಘ ಸುಮಂಗಲಿ ಆಗ್ಲಿ, ನೂರು ವರ್ಷ ಚೆನ್ನಾಗಿರ್ಲಿ ಅಂತ ಹೇಳ್ತೀವಿ. ಅದು ಅನ್ಪಾರ್ಲಿಮೆಂಟ್ ವರ್ಡೇ ಅಲ್ಲ ಅದು.
ಮಾತನ್ನ ಆಡ್ತಾ ಇದ್ದಾರೆ.
ವ್ಯತ್ಯಾಸ
ಅದ್ರಲ್ಲಿ ಏನ್ ತಪ್ಪೇನಿದೆ?
ಏನಿದೆ ನಾನು ಅದಕ್ಕೆ ಕೇಳಿದೆ, ಏನ್ ಹೇಳಿ ಹೇಳಿ.
ಸುಮಂಗಲಿ ಅಂದ್ರೆ ತಪ್ಪೇನಿದೆ?
ಪರೋಕ್ಷವಾಗಿ ಇವ್ರು ಏನ್ ಬೇಕಾದ್ರೆ ಹೇಳ್ಬೋದಾ?
ಅದೇನಾದ್ರೂ ಕೆಟ್ಟ ಪದ ಆದ್ರೆ ಕಡತದಿಂದ ತೆಗಿಯೋಣ.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರತಕ್ಕಂಥ ಪದ ಅದು.
ಏನ್ ಹೇಳಿ?
ಸಿ ಟಿ ರವಿ ಅವರ ಮೇಲೆ ಕೀಳಾಗಿ ಮಾತಾಡ್ತಾ ಇದ್ದಾರೆ.
ಸಂ- ಸಂಸ್ಕಾರ ಇರತಕ್ಕಂಥವ್ರು ಮಾತಾಡೋದು, ತಪ್ಪೇನಿದೆ ಅದ್ರಲ್ಲಿ?
ಏನು? ನಿಮ್ಮ ನಾಚಿಕೆ ಆಗಬೇಕು ನಿಮಗೆ. ನಿಮ್ಮ ಮನಸ್ಥಿತಿ ನೋಡಿ ನಾಚಿಕೆ ಆಗಬೇಕು.
ಅವರು ದೀರ್ಘ ಸುಮಂಗಲಿ ಅಂತಾನೆ ಹೇಳಿದ್ದಾರೆ.
ಏ, ನಿತ್ಯ ಸುಮಂಗಲಿ ಅಂತ ಹೇಳಿದ್ದಾರೆ.
ಅಲ್ಲ, ಪ್ರೊಸೀಡಿಂಗ್ ನೋಡಿ, ಅಲ್ಲಲ್ಲ, ದೀರ್ಘ ಸುಮಂಗಲಿ ಅಂತಾನೆ ಹೇಳಿದ್ದಾರೆ.
ಈಗ ಭ್ರಷ್ಟಾಚಾರಕ್ಕಿಂತ ದೊಡ್ಡದಾಗ್ಬಿಡ್ತಲ್ಲ ಇವರಿಗೆ.
ನಿತ್ಯ ಸುಮಂಗಲಿ ಅಂತ ಹೇಳಿದ್ದಾರೆ. ಮಾತನ್ನ ತೀರ್ಸ್ಬೇಡಿ.
ಇವರು ಕಳಕಳಿ ವ್ಯಕ್ತಪಡಿಸಬೇಕಾಗಿತ್ತು. ಆ ನೂರ ಎಂಬತ್ತೇಳು ಕೋಟಿ ತಿಂದಿರೋದ್ರ ಬಗ್ಗೆ ಕಳಕಳಿ ವ್ಯಕ್ತಪಡಿಸಬೇಕಿತ್ತು. ಈ ಸುಮಂಗಲಿ ಅನ್ನೋ
ಅದ್ರ
ಒಂದು ಒಂದು
ಶಬ್ದ
ಬಗ್ಗೆ ನಾವು ತನಿಖೆ ಮಾಡಿ.
ದಯಮಾಡಿ ನೋಡಿ ಸಿ ಟಿ ರವಿ ಅವರೇ, ಸ್ವಲ್ಪ ದಯವಿಟ್ಟು ದಯವಿಟ್ಟು ನೋಡಿ, ಒಂದ್ ಸ್ವಲ್ಪ ಕೂತ್ಕೊಳ್ಳಿ ಸರ್ ನೀವು.
ಹಿಡ್ಕೊಂಡಿದಾರಲ್ಲಪ್ಪ, ಆ ಸುಮಂಗಲಿ ಅನ್ನೋ ಶಬ್ದ ಹಿಡ್ಕೊಳ್ಳೋದ್ರ ಬದಲಿಗೆ ಆ ಭ್ರಷ್ಟಾಚಾರ ಹಿಡ್ಕೋಬೇಕಿತ್ತು.
ನೋಡಿ, ಆ ನಿತ್ಯ ಸುಮಂಗಲಿ ಅಂತ ಇದೆಯಲ್ಲ, ಅದನ್ನ ಕಡತದಿಂದ ತೆಗಿ. ದೀರ್ಘ ಸುಮಂಗಲಿ ಅನ್ನೋದು ಇರ್ಲಿ, ನಿತ್ಯ ಸು ನಿತ್ಯ ಸುಮಂಗಲಿ ಅಂತ ಏನಿದೆ ಅದನ್ನು ಕಡತದಿಂದ ತೆಗಿರಿ.
ಆಯ್ತು.
ನೀವು ಮಾತನಾಡಿ.